C S K ವಿರುದ್ಧ ಆರ್ಸಿಬಿ ತಂಡಕ್ಕೆ ರೋಚಕ ಗೆಲುವು ದಿಕ್ಕಿದೆ. ಪ್ಲೇ ಆಫ್ಗೆ ಲಗ್ಗೆ ಇಟ್ಟಿರುವಂತಹ ಮೊದಲ ತಂಡ ಆರ್ಸಿಬಿ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ಸಿಬಿಗೆ ಎರಡನೇ ಗೆಲುವು ದಾಖಲಾಗಿದೆ. ಮುಗಿಲು ಮುಟ್ಟಿದಂತಹ ಆರ್ಸಿಬಿ ಅಭಿಮಾನಿಗಳ ಸಂಭ್ರಮ. CSK ವಿರುದ್ಧವಾಗಿ ರೋಚಕ ಗೆಲುವನ್ನು ದಾಖಲಿಸಿದೆ. ಇನ್ನೂರ ಹದಿನಾಲ್ಕು ರನ್ಗಳ ಟಾರ್ಗೆಟ್ ಅನ್ನ ಆರ್ಸಿಬಿ ನೀಡಿತು. CSK ಇನ್ನೂರ ಹನ್ನೊಂದು ರನ್ ಅನ್ನ ಕಲೆ ಹಾಕಲಷ್ಟೇ ಶಕ್ತವಾಯಿತು. ಒಂದ್ ರೀತಿಯಲ್ಲಿ ರೋಚಕ ಪಂದ್ಯ, ಕೊನೆಯ ಓವರ್ ತನಕನೂ ಕೂಡ ಆ ಪಂದ್ಯ ಸಾಗಿತ್ತು. ಕೊನೆಯ ಎಸೆತದಲ್ಲಿ ನಾಲ್ಕು ರನ್ನ ಅವಶ್ಯಕತೆ ಇತ್ತು.
ಎಲ್ಲಾರ ಕಾಂಟ್ರಿಬ್ಯೂಷನ್ ಈಕ್ವಲ್ ಆಗಿತ್ತು, ತುಂಬಾ ಚೆನ್ನಾಗಿ ಆಡಿದ್ರು. ಆದ್ರೆ ಡೆತ್ ಓವರ್ಸ್ ಒಂದ್ ಸ್ವಲ್ಪ ಲೂಸ್ ಇತ್ತು, ಆದ್ರೆ ಲಾಸ್ಟ್ ಅಲ್ಲಿ ಕಂಟ್ರೋಲ್ ಮಾಡಿದ್ರು. ಅದೊಂದು ತುಂಬಾ ಒಳ್ಳೆ ವಿಷಯ. Yash Dayal last over epic ಆಗಿತ್ತು.
ನಾವೆಲ್ಲ ರೊಮ್ಯಾರಿಯೋ ಶೆಫರ್ಡ್ ಇನ್ನಿಂಗ್ಸ್ ಅನ್ನ ನೆನ್ಪಿಟ್ಕೊಳ್ಳೇಬೇಕು.
ಹೌದು ಹೌದು, ಅವರು ಆಲ್ಮೋಸ್ಟ್ ಫೋರ್ಟೀನ್ ಬಾಲ್ಸ್ ಫಿಫ್ಟಿ ಹೊಡೆದಿರೋದು ತುಂಬಾ ಒಳ್ಳೆ ಕಾಂಟ್ರಿಬ್ಯೂಷನ್. ಅದು ಫಸ್ಟ್ ಅವರು ಫಸ್ಟ್ ಟೈಮ್ ಆಡ್ತಿರೋದು ಬೇರೆ ಆರ್ ಸಿ ಬಿಗೆ, ಆದ್ರೆ ಎಪಿಕ್ ಆಗಿತ್ತು ಇನ್ನಿಂಗ್ಸ್. ಅದು ಒಂದು ಓವರ್ ಅಂತೂ super.
Not only a team, it's emotional. We lost almost seventeen tournaments, but still we have a same emotion, same power, same energy, everything.
R C B, R C B, R C B, R C B,
R C B, R C B, R C B.
Shepherd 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 innings ಹೇಗಿತ್ತು?
ಸರ್, ಶೆಫರ್ಡ್ ಮ್ಯಾಚ್ ಚೇಂಜ್ ಮಾಡ್ಬಿಟ್ಬಿಟ್ರು ಸರ್. ಹದಿನಾಲ್ಕು ಬಾಲ್ಗೆ ಐವತ್ತು ರನ್ ಹೊಡೆದು ಆ ಚಿನ್ನಸ್ವಾಮಿ ಸ್ಟೇಡಿಯಂ ಕಲರೇ ಚೇಂಜ್ ಬಿಟ್ಬಿಟ್ರು ಸರ್. ರೆಡ್ ಇಂದ ಹೋಗಿ ಏನೋ ಆಗೋಯ್ತು. R C B sir.
ನಮ್ಮ ನಮ್ಗೆಲ್ಲ ಹ್ಯಾಪಿ ಫೇಸ್ ಅಂದ್ರು ಶೆಪರ್ಡ್ ಅವರು. Shepherd boundary, we all made of smiles are blushing towards and this ball last over Dayal ಚೆನ್ನಾಗಿ ಬೌಲಿಂಗ್ ಮಾಡಿದ್ರು, ನಮ್ಗೆಲ್ಲ ಖುಷಿ ಕೊಟ್ರು ಅವರೇ. ದಯಾಲ್ ದಯಾಲ್ ಅಂಡ್ ಶೆಪರ್ಡ್ ಬೋ ಇಬ್ರು ಚೇಂಜ್ ಮಾಡಿದ್ರು ಈ ಕಂಪ್ಲೀಟ್ ಟೂರ್ನಮೆಂಟ್. ಇಬ್ರಿಗೆ ನಾವು ಸಪೋರ್ಟ್ ಮಾಡಬೇಕು ಅಂಡ್ not ಇಬ್ರಿಗೆ, ನಾವು ಕಂಪ್ಲೀಟ್ ಟೀಮ್ಗೆ ಸಪೋರ್ಟ್ ಮಾಡ್ತೀವಿ. Complete R C B, R C B.
Awesome match, last ball match. ತುಂಬಾ ಲೈವ್ ನೋಡ್ಬೇಕು ಇದು match. Very nice.
Yeah, unforgettable, unforgettable.
Fantastic last over match, superb done by R C B. Done.
Cinema bro, ಎಲ್ಲೂ ಹೋಗ್ದಿರ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಕೂಡ ಥಿಯೇಟರ್ ಬ್ರೋ, ಇದು real theatre bro, actual theatre, psych match.
ಏನ್ ಅನ್ಸ್ತು ಅಂತ ಭಯ ಆಯ್ತಾ?
ಬ್ರೋ? ಆಗುತ್ತೆ ಬ್ರೋ, ಅಫ್ಕೋರ್ಸ್ ಆಗುತ್ತೆ ಬ್ರೋ, ಬಟ್ Yash Dayal ಕೊಡ್ಬೇಕು ಬ್ರೋ ಅವಾರ್ಡು.
ಬರ್ನದ್ರಿ.
ಈ ಸಲ ಕಪ್ ನಮ್ದ ಖಂಡಿತವಾಗಿ. ಹಾ, ಈ ಸಲ ಕಪ್ ನಮ್ದ.
R C B, R C B uncle
ಗೆದ್ರು ಕೊನೆವರೆಗೂ
R C B ಬಿಟ್ಟು ಬೇರೆ ಯಾವ್ದೋ ಟೀಮ್ ಇಲ್ಲ ನಮಗೆ. R C B.
R C B forever, let's go.
Uh, it was great, crazy atmosphere. This was the first time I'm coming to Chinnaswamy.
It was amazing. I was on my edge of the seat. I love it, bro.
ಹದಿನೆಂಟು ಆರ್ ಸಿ ಬಿ ನಮ್ದೇ, ಹದಿನೆಂಟು.
Thala for a reason, C S K out of season. R C B, R C B ಈ ಸಲ ಕಪ್ ನಮ್ದೇ. But we love Dhoni. Dhoni is the great person.
Too crazy, bro, too crazy, too crazy. R C B killing it.
ಇಬ್ರು ಚೆನ್ನಾಗ್ ಆಡಿದ್ರು. ಲಾಸ್ಟ್ ಅಲ್ಲಿ ಯಾವ ಟೀಮ್ ಒಳ್ಳೇದಾಗ ಆಡಿದ್ರು ಅದೇ ಗೆಲ್ಲಿದ್ದು. ಸಿಕ್ಸ್ ಹೊಡೆದಾಗ ಭಯ ಇತ್ತು, ಆದ್ರೆ ನಮ್ Yash Dayal ಗೊತ್ತು, ಮತ್ತೆ ಡೇಜಾವು ಮಾಡ್ಬಿಟ್ಟ. ಒಳ್ಳೆ ಟೀಮು ಅದು. ಒಂದೊಂದ್ಸತಿ ಎಲ್ಲ ಎಲ್ಲಾರು ಮಿಸ್ಟೇಕ್ ಮಾಡ್ತಾರೆ, ಎಲ್ರು ಹ್ಯೂಮನ್ ಅಲ್ವಾ? ಅವನು ಹ್ಯೂಮನೇ, ಮಿಸ್ಟೇಕ್ ಮಾಡೇ ಮಾಡ್ತಾನೆ.
ಚೆನ್ನಾಗಿತ್ತು. ನಾನು ಅನ್ಕೊಂಡಿದ್ದೆ ಆರ್ ಸಿ ಬಿ ಔಟ್ ಆಗುತ್ತೆ ಅಂತ, ವಿನ್ ಆಗೋಯ್ತು.
ಒನ್ ಬಾಲ್ ಫೋರ್ ರನ್ಸ್ ಬೇಕಾಗಿತ್ತಲ್ಲ, ಅವ್ನು ಕ್ಯಾಚ್ ಲಾಸ್ಟ್ ಹಿಡಿದಲ್ಲ, ಅದು super.
Yeah, I really liked the match. It was very nice.
ಒಳ್ಳೆ ಕಿಕ್ ಇತ್ತು, ಒಳ್ಳೆ ಲಾಸ್ಟ್ ಮ್ಯಾಚ್ ಸಕ್ಕತ್ತಾಗಿತ್ತು ಮ್ಯಾಚ್ ಅಂದ್ರೆ ಹಂಗೆ.
Uh, when there were two consecutive wickets for, uh, fell for C S K. Yes.
When Virat Kohli dropped that catch, how was that moment?
It was like it happens in cricket, but we knew we would fight back, we would jump back.
R C B, R C B, lollipop bye bye, lollipop bye bye, C S K ಈ ಸಲ ಕಪ್ ನಮ್ದೇ.
ಅಂಕಲ್ ಮಕ್ಕಳಿಗೆ
R C B, R C B.
ನಾವು ಈ ವರ್ಷ ಪ್ಲಾನ್ ಮಾಡಿ ತಗೊಬಂದಿದ್ದೀವಿ. ಯಾರು ಈ ವರ್ಷ ಹದಿನೆಂಟು ವರ್ಷದಿಂದ ಯಾರು ಮಾಡಿದ್ದಿಲ್ಲ. ಈ ವರ್ಷ ಮಾಡ್ಬೇಕನ್ನಿಸ್ತು, ಅದಕ್ಕೆ ಮಾಡಿದ್ದೀವಿ. ಇದು ಹನ್ನೊಂದು ಪ್ಲೇಯರ್ಸ್ನ ರೆಪ್ರೆಸೆಂಟ್ ಮಾಡುತ್ತೆ. ಎಲ್ಲ ಮೈನ್ ಪ್ಲೇಯರ್ಸೇ. ಹೊಡೆದ್ರೆ ಎಲ್ಲ ಪುಡಿ ಪುಡಿನೇ, ಆ ಥರ ಪ್ಲೇಯರ್ಸ್ ಮಾತ್ರ ಚೂಸ್ ಮಾಡಿರೋದು ನಾವು. ಇವತ್ತು ಮ್ಯಾಚ್ ಸಖತ್ತಾಗಿತ್ತು. ಇದು ಮಾವಿನ ಕೋಟೆ, ಇದು ಆರ್ ಸಿ ಬಿ ಕೋಟೆ. ಈ ಕೋಟೆನಲ್ಲಿ ಬಂದು ಯಾರು ಇದು ಮಾಡೋಕ್ಕಾಗಲ್ಲ. ಇದು ಒಂದು ಭದ್ರೆ ಕೋಟೆ.
ಚೆನ್ನಾಗಿತ್ತು. ಬೌಲಿಂಗ್ ಅಲ್ಲೇ ಟೆನ್ಸ್ ಆಗಿತ್ತು, but we did batting first two overs awesome. We did it well. ಹಾ, ಹೌದು, ಸೂಪರ್ ಆಗಿತ್ತು. ಹೋಲ್ ಸ್ಟೇಡಿಯಂ ಎಂಜಾಯ್ ಮಾಡಿದ್ವಿ.
ಬಹಳ ಅದ್ಭುತವಾದ ಆಟ. ಕೊನೆಯಲ್ಲಂತೂ ಆ ಒಂದು ಎಕ್ಸೈಟ್ಮೆಂಟ್. ನಮ್ಮ Bengaluru ಲ್ಲಿ Chennai Super King versus Bengaluru R C B ಬಿದ್ರೇನೆ ಭಾರತ ದೇಶದ ಇಂಡಿಯಾ ಪಾಕಿಸ್ತಾನ ಇದ್ದಂಗೆ. ಸುಮಾರು ಎಂಟು ಲಕ್ಷದ ಜನಸಾಗರದ ಸಂಭ್ರಮೋತ್ಸವ ಎಲ್ಲಿ ನಡೀತಾ ಇದ್ದಂದ್ರೆ ಎಂ ಜಿ ರೋಡ್ ಚಿನ್ನ ಸ್ವಾಮಿ ಕ್ರೀಡಾಂಗಣದ ಮುಂಭಾಗದಲ್ಲಿ. R C B, R C B.
Match ಸಖತ್ತಾಗಿತ್ತು. C S K ಓಡ್ಬೇಕು, ಜಂಪ್ ಹಾಕಿ ಓಡ್ಬೇಕು, ಅಲ್ಲೇ ಕುತ್ಕೊಳ್ಬೇಕು. ಇಲ್ಲ ಆರ್ ಸಿ ಬಿ ಪಕ್ಕನೇ ಬರ್ಬಾರ್ದು. ಆರ್ ಸಿ ಬಿ ಫೈರ್. ಕಪ್ಪು ನಮ್ದೇ, ಕನ್ಫರ್ಮ್ ಕಪ್ಪು ನಮ್ದೇ. ಟೂತ್ ಪೇಸ್ಟ್ ಅಲ್ಲಿ ಉಪ್ಪು, R C B cup, fire R C B.
Crazy ಆಗಿತ್ತು. ಲಾಸ್ಟ್ ಬಾಲ್ ಲಾ ಬಾಲ್ ವರ್ಗೂ ಫುಲ್ ಹೈ ಪ್ರೆಷರ್ ಅಲ್ಲಿ ಇತ್ತು. ಕೊನೆಗೆ ನಮ್ಮವರೇ ಗೆಲ್ಲೋದು, ಆ, ಮಣ್ಣೆತ್ತೋದು, ಜೆ ಸಿ ಬಿ ಕಪ್ ಗೆಲ್ಲೋದು, ಆರ್ ಸಿ ಬಿ.